ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಇವತ್ತು ಕತೆ ಹೇಳುವುದಕ್ಕೂ ಮೊದಲು ಒಂದು ವಿಷಯ ಹೇಳಬೇಕು. ಏನಂದರೆ, ಕತೆಯನ್ನು ತುಂಬ ಜನ ಕೇಳ್ತೀರಾ, ಆದರೆ ಸಬ್ಸ್ಕ್ರೈಬ್ ಮಾಡುವುದಿಲ್ಲ. ಸಬ್ಸ್ಕ್ರೈಬರ್ ನೋಡಿ ವ್ಯೂಸ್ ನೋಡಿದಾಗ ವ್ಯೂಸ್ ತುಂಬ ಜಾಸ್ತಿಯಾಗಿರುತ್ತೆ. ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ, ಇದರಿಂದ ನನಗೂ ಕೂಡ ಉಪಯೋಗವಾಗುತ್ತದೆ. ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಹನ್ನೊಂದು. ಜಯರಾಜ್ಗೆ ಯಾವುದೇ ಮೀಟಿಂಗ್ ಇಲ್ಲದ ಕಾರಣ ಮನೆಯಲ್ಲಿಯೇ ಇದ್ದರು. ವನಜಕ್ಕ, ಮಧ್ಯಾಹ್ನ ಇಲ್ಲೇ ಇರ್ತೀನಿ, ಒಳ್ಳೆ ಅಡಿಗೆ ಮಾಡಿ ಎಂದರು. ಬೈರ ಕಿರಣ್ಗೆ ಫೋನ್ ಮಾಡಿದ್ಯಾ ಎಂದರೆ, ಹ್ಞೂ ಅಣ್ಣ ಮಾಡಿದೆ, ಸೂರ್ಯನ ಊರಿನಲ್ಲಿ ಹಬ್ಬಕ್ಕೆ ಹೋಗಿದ್ದಾನಂತೆ, ಎರಡು ದಿನ ಆಯಿತು, ಇನ್ನೂ ಎರಡು ದಿನ ಬರ್ತೀನಿ ಎಂದ ಅಣ್ಣ ಎಂದರು. ಅವನಿಗೆ ಇಲ್ಲಿ ಬರಲು ರಜೆ ಕೊಡಲ್ಲ, ಆದರೆ ಆ ಬಿಕಾರಿ ಜೊತೆ ಸುತ್ತೋಕಾದ್ರೆ ರಜಾ ಇರುತ್ತೆ ಎಂದು ಕೊಂಕು ನುಡಿದರು ದಕ್ಷಿಣಿ. ದಕ್ಷಿಣಿ, ಮಾತು ಹಿಡಿತದಲ್ಲಿ ಇರಲಿ, ನಾಲಿಗೆ ಉದ್ದ ಆಗ್ತಿದೆ ಎಂದು ಹೆಂಡತಿಯ ಕಡೆ ನೋಡಿ ನುಡಿದರು. ನಾನೇನು ತಪ್ಪು ಮಾತಾಡ್ತಿದ್ದೀನಾ? ತಲೆ ಮೇಲೆ ಕೂರಿಸಿಕೊಂಡು ಮೆರೆಸುತ್ತಿರುವುದು ನೀವು. ಮೊನ್ನೆ ಸಾತ್ವಿಕ ಆಫೀಸ್ಗೆ ಹೋದ್ರೆ ಮಾತನಾಡಲು ನಂಗೆ ಟೈಮ್ ಇಲ್ಲ ಎಂದು ಕಳಿಸಿದ್ದಾನೆ. ಆ ಬಿಕಾರಿ ಜೊತೆ ಊರು ಸುತ್ತಲು ಯಾವ ಕೆಲಸವೂ ಇರುವುದಿಲ್ಲ ಅವನಿಗೆ ಎಂದು ಜೋರು ಧ್ವನಿಯಲ್ಲಿ ಮಾತನಾಡಿದಳು ದಕ್ಷಿಣಿ. ಮುಚ್ಚು ಬಾಯಿ, ಸೂರ್ಯನ ಬಗ್ಗೆ ಇನ್ನೊಂದು ಮಾತನಾಡಿದರೂ ನಾನು ಸುಮ್ಮನಿರಲ್ಲ. ಇವತ್ತು ಕಿರಣ ಬದುಕಿದ್ದಾನೆ ಎಂದರೆ ಅದಕ್ಕೆ ಕಾರಣ ಸೂರ್ಯ ಅನ್ನುವುದು ನೆನಪಿರಲಿ. ಇನ್ನೊಂದು ವಿಷಯ, ಸೂರ್ಯ ಬಿಕಾರಿಯಲ್ಲ, ಅವನಿಗೆ ಅವನದೇ ಆದ ಸುಂದರವಾದ ಕುಟುಂಬ ಇದೆ. ಕುಟುಂಬ ಇದ್ರೆ ಅವನ ಕುಟುಂಬದವರ ಜೊತೆ ಇರಬೇಕು, ಇವನ ಸಂಗ ಯಾಕೆ ಮಾಡಬೇಕು? ಇನ್ನು ನಿಮ್ಮ ತಮ್ಮನಿಗೆ ಅಷ್ಟು ದೊಡ್ಡ ಮನೆ ಕಟ್ಟಿಸಿಕೊಟ್ರಿ, ಆದರೆ ಅವನು ಆ ಬಿಕಾರಿ ಜೊತೆ ಬಾಡಿಗೆ ಮನೆಯಲ್ಲಿ ಇರುತ್ತಾನೆ ಎಂದು ದಕ್ಷಿಣಿ ಸಿಡುಕಿನಿಂದ ಹೇಳಿದರೆ, ಕಿರಣ್ಗೆ ಯಾರ ಜೊತೆ ಸ್ನೇಹ ಮಾಡಬೇಕು ಯಾರ ಜೊತೆ ಸ್ನೇಹ ಮಾಡಬಾರದು ಅಂತ ಚೆನ್ನಾಗಿ ಗೊತ್ತು, ನಿನ್ನಿಂದ ಅದನ್ನು ಕಲಿಯಬೇಕಿಲ್ಲ ಎಂದು ಜೋರಾಗಿ ಸಿಟ್ಟಿನಿಂದ ಹೇಳುತ್ತಾರೆ ಜಯರಾಜ್. ಹೌದು, ನಮ್ಮ ಅಂತಸ್ತಿಗೆ ತಕ್ಕ ಹಾಗೆ ಸ್ನೇಹ ಮಾಡಬೇಕು. ಸಮಾಜದಲ್ಲಿ ನಮ್ಮ ಘನತೆ ಏನು, ಗೌರವ ಏನು ಅದನ್ನು ಅರಿಯದೆ ಹಾದಿ ಬೀದಿಯಲ್ಲಿರುವವರನ್ನೆಲ್ಲ ಸ್ನೇಹ ಮಾಡಿಕೊಂಡು ನಿಮ್ಮ ಮರ್ಯಾದೆಗೆ ಮಸಿ ಬಳಿಯುತ್ತಿದ್ದಾನೆ. ನಿಮ್ಮ ತಮ್ಮ ಬೀದಿಲಿ ಬಿದ್ದವನ ಸ್ನೇಹ ಬಿಡಬೇಕು ಎಂದರೆ ಸಾತ್ವಿಕಾಗೆ ಕೊಟ್ಟು ಮದುವೆ ಮಾಡಿ ಮೊದಲು ಎಂದು ಹೇಳುತ್ತಾ ನೆಲಕ್ಕೆ ಕಾಲಪ್ಪಳಿಸುತ್ತಾ ರೂಮಿಗೆ ಹೋದಳು ದಕ್ಷಿಣಿ. ಅಡಿಗೆ ಮನೆಯಲ್ಲಿ ನಿಂತು ಇದೆಲ್ಲವನ್ನು ಕೇಳಿಸಿಕೊಳ್ಳುತ್ತಿದ್ದ ವನಜ ಅವರಿಗೆ ಆ ತಬ್ಬಲಿ ಮಗು ಮೇಲೆ ಯಾಕಿಷ್ಟು ಕೋಪ ಈ ಯಮ್ಮನಿಗೆ? ಅದರ ಪಾಡಿಗೆ ಅದು ಇದೆ. ಈ ಹುಡುಗ ಇಲ್ಲಿಗೆ ಬಂದರೂ ಸಹಿಸಲ್ಲ, ಚುಚ್ಚಿ ಮಾತನಾಡುವುದು ಬಿಡಲ್ಲ. ಇವಾಗ ಏನೋ ಗೆಳೆಯನ ಮನೆಗೆ ನಾಲ್ಕು ದಿನ ಖುಷಿಯಾಗಿರಲು ಹೋಗಿದೆ, ಅದನ್ನೂ ಸಹಿಸುವುದಿಲ್ಲ ಇವರು ಎಂದು ಬಂದ ಕಣ್ಣೀರನ್ನು ಸೆರಗಿನ ತುದಿಯಿಂದ ಒರೆಸುತ್ತಾರೆ.
ಡೈನಿಂಗ್ ಟೇಬಲ್ ಮೇಲೆ ಬೇಸರದಲ್ಲಿ ಕುಳಿತ ಜಯರಾಜ್ಗೆ, ಅಣ್ಣ ನೀವು ಬೇಜಾರ್ ಮಾಡ್ಕೋಬೇಡಿ, ಅತ್ತಿಗೆದು ಯಾವಾಗಲೂ ಇದ್ದಿದ್ದೇ, ತಗೊಳ್ಳಿ ನೀರು ಕುಡೀರಿ ಎಂದು ನೀರಿನ ಲೋಟ ಕೊಟ್ಟನು ಬೈರ. ಹೂಂ ಬೇಜಾರು ಎಂದು ವಿಷಾದದ ನಗೆ ನಕ್ಕವರು, ಇವತ್ತೊಂದು ದಿನ ಬೇಜಾರು ಮಾಡಿಕೊಂಡು ಏನು ಮಾಡಲಿ? ಯಾವತ್ತು ತಾನೇ ನಾನು ನೆಮ್ಮದಿಯಾಗಿದ್ದೀನಿ ಹೇಳು? ನನ್ನದೊಂದು ಮರುಭೂಮಿಯ ಹಾಗೆ ಬರಡಾದ ಬದುಕು. ಸಮಾಜದಲ್ಲಿ ಒಬ್ಬ ಒಳ್ಳೆಯ ಸಚಿವ ಮತ್ತು ಎಂಎಲ್ಎ. ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿ ಕಳೆದುಕೊಂಡೆ. ಒಡಹುಟ್ಟಿದವನು ಅಂತ ಇದ್ದರೂ ತಮ್ಮ ಅನ್ನುವ ಸಲಗೆ ಇಲ್ಲ. ಮನಸ್ಫೂರ್ತಿಯಾಗಿ ಯಾವತ್ತೂ ನಗಲಿಲ್ಲ. ನನ್ನ ಹಣೆಬರಹದಲ್ಲಿ ಆ ವಿಧಿ ನಾನು ಸಾಯುವವರೆಗೂ ನೋವನ್ನು ಅನುಭವಿಸಿ ಸಾಯಲಿ ಎಂದು ಬರೆದಿದ್ದಾನೆ ಅನ್ಸುತ್ತೆ. ನನ್ ವಿಷಯ ಬಿಡು, ಕಿರಣ್ ಜೊತೆ ಮದುವೆ ವಿಷಯ ಮಾತಾಡು ಅಂದೆನಲ್ಲ, ಏನ್ಮಾಡಿದೆ ಎಂದರು ಜಯರಾಜ್. ವಾರದ ಹಿಂದೆ ಮಾತನಾಡಿದೆ ಅಣ್ಣ. ಆದರೆ ಕಿರಣ್ ನನಗೆ ಇವಾಗ್ಲೇ ಮದುವೆ ಬೇಡ ಎಂದನು. ಅದಕ್ಕೆ ನಾನು ಸುಮ್ಮನಾದೆ ಎಂದು ಬೈರ ಹೇಳಿದರೆ, ಅವನೊಂದು ಮದುವೆ ಮುಗಿದರೆ ನನ್ನ ಅರ್ಧ ತಲೆನೋವು ಕಮ್ಮಿ ಆಗುತ್ತೆ ಎಂದರು ಜಯರಾಜ್. ಜಯರಾಜ್ ತಮ್ಮನ ಜೊತೆ ಸಲಿಗೆಯಿಂದ ಮಾತನಾಡದಿದ್ದರೂ ಅವನ ಜವಾಬ್ದಾರಿಯನ್ನು ಮಾತ್ರ ಮರೆತಿರಲಿಲ್ಲ. ಮೊದಲೇ ಎಂಎಲ್ಎ, ತಮ್ಮ ಸಚಿವ ಕೇಳಬೇಕೇ? ತಮ್ಮ ಎಲ್ಲಿಗೆ ಹೋಗುತ್ತಾನೆ, ಯಾರ ಸ್ನೇಹ ಮಾಡುತ್ತಾನೆ ಎಂದು ಎಲ್ಲ ಗೊತ್ತಾಗುತ್ತಿತ್ತು. ಕಿರಣ್ ಸೂರ್ಯನ ಸ್ನೇಹ ಮಾಡಿದ್ದಾನೆ ಎಂದಾಗ ಸೂರ್ಯನ ಪೂರ್ವಾಪರ ಎಲ್ಲವನ್ನೂ ಜಾಲಾಡಿಸಿ ಬಿಟ್ಟಿದ್ದರು. ಅವನು ಒಳ್ಳೆಯವನು ಎಂದು ತಿಳಿದು ಸುಮ್ಮನಾಗುತ್ತಿದ್ದರು. ಇದಕ್ಕೆಲ್ಲ ಬೈರನೇ ರೂವಾರಿಯಾಗಿದ್ದನು. ಸೂರ್ಯ, ನಾಳೆ ಹಬ್ಬ ಅಂತೀಯ, ಇವತ್ತು ನಿಮ್ಮ ಗದ್ದೆ ಮತ್ತು ತೋಟಕ್ಕೆ ಹೋಗಿ ಬರೋಣ ಬಾ ಎಂದು ಕಿರಣ್ ಕೇಳಿ ಹೇಳಿದನು. ಚಿನ್ನು, ಗದ್ದೆಗೆ ಹೋಗ್ತಿದ್ದೀವಿ ಬರ್ತಿದ್ದೀಯಾ ಅಂದ್ರೆ ಹೂಂ ಅಣ್ಣ ಬರ್ತೀನಿ ಎಂದು ಅಮ್ಮನಿಗೆ ಹೇಳಿ ಎಲ್ಲರೂ ಹೊರಟರು. ಮೊದಲು ಹೋಗಿದ್ದು ಅಡಿಕೆ ಮತ್ತು ತೆಂಗಿನ ತೋಟಕ್ಕೆ. ಅಲ್ಲಿನ ವಾತಾವರಣ ತುಂಬಾ ತಂಪಾಗಿತ್ತು. ಕಿರಣ್ ಮೊದಲೇ ನೋಡಿದ್ದರಿಂದ ಕೀರ್ತನ್, ಸಿಂಧು ಮತ್ತು ಸಿಂಚನ ಖುಷಿಗೆ ಪಾರವೇ ಇರಲಿಲ್ಲ. ಸೂರ್ಯ ರೋಟಿಯ ಸಹಾಯದಿಂದ ಮೊದಲು ಎಳನೀರು ಕೆಡವುತ್ತಿದ್ದ. ಆ ಬಿದ್ದ ಎಳನೀರನ್ನು ಕೀರ್ತನ್ ಕೊಡಲಿಯಲ್ಲಿ ಸೌದೆ ಒಡೆಯುವ ಹಾಗೆ ಒಡೆಯುವ ರೇಂಜಿಗೆ ಮಚ್ಚಿನಲ್ಲಿ ಎಳನೀರು ನೆಲದ ಮೇಲೆ ಇಟ್ಟು ಹೊಡೆಯುತ್ತಿದ್ದ. ಪಾಪ ಅದು ತಪ್ಪಿಸಿಕೊಂಡು ಓಡುತ್ತಿತ್ತು. ಅದನ್ನು ನೋಡಿದ ಚಿನ್ನು ಓಡಿ ಬಂದವಳೇ, ಅಯ್ಯೋ ಅಣ್ಣ ಕೊಡಿ ಇಲ್ಲಿ, ಪಾಪ ಎಳನೀರು ನಿಮ್ಮನ್ನು ನೋಡಿ ಹೆದರಿಕೊಂಡು ಹೋಗ್ತಾ ಇದೆ, ಹಾಗಲ್ಲ ಎಳನೀರು ಕೆತ್ತುವುದು ಎಂದು ಅವಳೇ ಎಳನೀರು ಕೆತ್ತಿಕೊಟ್ಟಿದ್ದಳು. ಅಣ್ಣ ಎಳನೀರು ಕೆಡವಿದರೆ ತಂಗಿ ಎಳನೀರು ಕೆತ್ತಿ ಎಲ್ಲರಿಗೂ ಕೊಟ್ಟು ಅವರು ಕುಡಿದು ಮುಂದೆ ಹೋದರು. ಚಿನ್ನು, ಇದೆಲ್ಲ ಹೇಗೆ ಕಲ್ತೆ ನೀನು ಎಂದು ಸಿಂಧು ಕೇಳಿದರೆ, ಎಲ್ಲೂ ಕಲ್ತಿಲ್ಲ ಅಕ್ಕ, ಅಪ್ಪ ಕೆತ್ತುವಾಗ ನೋಡಿಕೊಂಡೆ ಅಷ್ಟೇ, ಅದೇ ಬಂತು ಎಂದು ಹೇಳಿದಳು. ಸೂರ್ಯ, ಇದೆಲ್ಲ ನಿಮ್ದೇನಾ ಎಂದು ಒಂದು ತಿಂಗಳ ಹಿಂದಷ್ಟೇ ನೆಟ್ಟಿದ್ದ ಭತ್ತವನ್ನು ಭತ್ತದ ಗದ್ದೆಯನ್ನು ನೋಡುತ್ತಾ ಕೇಳಿದಳು ಸಿಂಚನ. ಹ್ಞೂ, ಒಂದು ಎಕರೆಗೆ ಫುಲ್ ಭತ್ತ ನೆಟ್ಟಿದ್ದಾರೆ ಎಂದನು ಸೂರ್ಯ. ಆವಾಗ ತಾನೇ ಹಸಿರಾಗಿದ್ದ ಭತ್ತ ಮತ್ತು ಸಣ್ಣ ಸಣ್ಣ ಬದುಗಳು ತುಂಬಾ ಸುಂದರವಾಗಿ ಕಾಣುತ್ತಿತ್ತು. ಗದ್ದೆ ಮಧ್ಯೆ ಹೋಗಿ ಒಂದು ಸೆಲ್ಫಿ ತೆಗೆಯೋಣ ಎಂದು ಕಿರಣ್ ಹೇಳಿದರೆ, ಇಷ್ಟು ಚಿಕ್ಕ ಬದುಗಳಲ್ಲಿ ನಡೆಯೋಕ್ಕಾಗಲ್ಲ ಎಂದು ಮುಖ ಸಣ್ಣ ಮಾಡಿದಳು ಸಿಂಧು.
ಅಕ್ಕ ಚೆನ್ನಾಗಿರುವ ರೋಡಿನಲ್ಲಿ ನಡೆಯುವುದಲ್ಲ, ಇಂತಹ ಬದುಗಳಲ್ಲಿ ನಡೆಯುವುದು ಮಜಾ. ನಿಮಗೆ ಗೊತ್ತಾ ನಿಮ್ಮ ಸಿಟಿ ಹುಡುಗೀರು ಕ್ಯಾಟ್ ವಾಕ್ ಮಾಡ್ತಾರಲ್ಲ ಅದನ್ನ ಇಲ್ಲಿ ಸುಲಭವಾಗಿ ಕಲಿಯಬಹುದು ಎಂದರೆ ತಕ್ಷಣ, ಹಾಗಾದ್ರೆ ನಿಮಗೆ ಕ್ಯಾಟ್ ವಾಕ್ ಬರುತ್ತೆ ಅಂತ ಆಯ್ತು ಎಂದು ನಗುತ್ತಾ ಹೇಳುತ್ತಾನೆ ಕಿರಣ್. ಹೌದು cat walk, dog walk, cow walk ಎಲ್ಲ ಬರುತ್ತೆ ಮುಂದೆ ನೋಡ್ಕೊಂಡು ನಡೀರಿ ಎಂದು ಕೋಪದಲ್ಲಿ ಹೇಳಿದಳು ಚಿನ್ನು. ಚಿನ್ನು ಮುಂದೆ ಹೋಗುತ್ತಿದ್ದ ಕಿರಣ್ ಕಾಲು ಜಾರಿ ಇನ್ನೇನು ಗದ್ದೆಗೆ ಬೀಳಬೇಕು ಅಷ್ಟರಲ್ಲಿ ಕಿರಣ್ ರಟ್ಟೆ ಹಿಡಿಯುತ್ತಾಳೆ ಚಿನ್ನು. ಬೀಳುತ್ತಿದ್ದವನು ಅವಳನ್ನು ಹಿಡಿದು ಸರಿಯಾಗಿ ನಿಂತು thanks ನೀನು ಹಿಡಿಯಲಿಲ್ಲ ಅಂದ್ರೆ ನನ್ನ ಬಟ್ಟೆಯೆಲ್ಲ ಗಲೀಜಾಗ್ತಿತ್ತು ಎಂದರೆ, ನೀವು ಬೀಳ್ತೀರಾ ಅಂತ ಅಥವಾ ನಿಮ್ಮ ಬಟ್ಟೆ ಗಲೀಜ್ ಆಗತ್ತೆ ಅಂತ ಹಿಡಿಯಲಿಲ್ಲ, ನಿಮ್ಮಿಂದ ನಮ್ಮ ಗದ್ದೆಯ ಭತ್ತ ಹಾಳಾಗುತ್ತದೆ ಎಂದು ಹಿಡಿದೆ ಅಷ್ಟೇ ಎಂದು ಗಂಭೀರವಾಗಿ ಹೇಳುತ್ತಾಳೆ ಚಿನ್ನು. ಅಲ್ಲಿದ್ದವರೆಲ್ಲ ಜೋರಾಗಿ ನಕ್ಕರೆ ಕಿರಣ್ ಹಿಂದೆ ತಿರುಗಿ ಚಿನ್ನುವನ್ನೇ ತಿನ್ನುವ ಹಾಗೆ ನೋಡ್ತಾನೆ. ಮುಂದೆ ನೋಡಿಕೊಂಡು ನಡೀರಿ, ಇಲ್ಲದಿದ್ದರೆ ನಮ್ಮ ಗದ್ದೆ ಹಾಳಾಗುತ್ತದೆ ಎಂದಳು. ಸಂಜೆ ತನಕ ಎಲ್ಲ ಕಡೆ ಸುತ್ತಾಡಿ ಆರು ಗಂಟೆಗೆ ಮನೆಗೆ ಬಂದರು ಎಲ್ಲರೂ. ಸೂರ್ಯ ಹಾಲು ಕರ್ಕೊಂಡು ಬರೋಗು ಕಾಫಿ ಮಾಡ್ತೀನಿ ಅನ್ನಪೂರ್ಣ ಅವರು ಹೇಳಿದರೆ, ಚಿನ್ನು ಬಂಗಾರ ಅಲ್ವಾ ಹೋಗು ಹಾಲು ಕರ್ಕೊಂಡು ಬರೋಗು ಎಂದು ತಂಗಿಗೆ ಹೇಳುತ್ತಾನೆ ಸೂರ್ಯ. ನೀನು ಸಿಟಿಗೆ ಹೋದ ಮೇಲೆ ಭಾರಿ ಮೈಗಳ್ಳಾಗಿದ್ದೀಯ. ಇಲ್ಲ ಚಿನ್ನು ತುಂಬ ದಿನ ಆಯ್ತಲ್ಲ ಹಾಲು ಕರೆದು ಬೆರಳು ನೋಯುತ್ತೆ ಹೋಗು ನನ್ನ ಮುದ್ದು ಅಲ್ವಾ ಎಂದರೆ, ಸರಿ ಬಿಡು ಇಷ್ಟೊಂದು ಡ್ರಾಮಾ ಬೇಡ ಎಂದು ಪಾತ್ರೆ ತೆಗೆದುಕೊಂಡು ಕೊಟ್ಟಿಗೆಗೆ ಹೋದರೆ ಸೂರ್ಯನನ್ನು ಬಿಟ್ಟು ಎಲ್ಲರೂ ಅವಳ ಹಿಂದೆ ಹೋದರು. ನೀವೆಲ್ಲ ಯಾಕೆ ಬರ್ತಿದ್ದೀರಾ ಎಂದು ಕರು ಬಿಚ್ಚುತ್ತಲೇ ಕೇಳಿದಳು. ನೀನು ಹೇಗೆ ಹಾಲು ಕರೀತೀಯಾ ಅಂತ ನೋಡೋಕೆ ಬಂದ್ವಿ ಎಂದಳು ಸಿಂಧು. ಸಿಂಚು ಹಾಲು ಕರೆಯುವುದನ್ನೇ ಏನೋ ಅದ್ಭುತ ನೋಡ್ದಂಗೆ ನೋಡ್ತಿದ್ರು ನಾಲ್ಕು ಜನ. ಚಿನ್ನು ನಾನು ಹಾಲು ಕರೀಲಾ ಎಂದು ಸಿಂಚನ ಕೇಳಿದರೆ, ಲಾಸ್ಟಲ್ಲಿ ಕೊಡ್ತೀನಿ ಇರಿ ಅಕ್ಕ ಎಂದಳು. ಅವಳು ನೆಲದಲ್ಲಿ ಕುಳಿತು ಹಾಲು ಕರೆಯುತ್ತಿದ್ದರೆ ಅವಳ ಜಡೆ ನೆಲದಲ್ಲಿ ಇತ್ತು. ಅದನ್ನೇ ತದೇಕಚಿತ್ತದಿಂದ ನೋಡುತ್ತಿದ್ದ ಕಿರಣ್. ಹಾಲು ಕರೆದು ಅಣ್ಣನ ಕೈಗೆ ನೀಡಿ ಸಣ್ಣ ಪಾತ್ರೆ ತಂದು ಅಕ್ಕ ಬನ್ನಿ ಎಂದು ಸಿಂಚನಳನ್ನು ಪಕ್ಕಕ್ಕೆ ಕರೆದಳು. ಸಿಂಚನ ಹೆದರುತ್ತಲೇ ಮೆಲ್ಲಗೆ ಕೈಹಾಕಿ ನಾಲ್ಕು ಬಾರಿ ಹಾಲು ಕರೆದಳು. ಅವಳನ್ನು ನೋಡಿದ ಸಿಂಜು ಸಿಂಧು ಕೂಡ ಹಾಲು ಕರೆದಳು. ಇನ್ನು ಕೀರ್ತಿ ಬಿಡ್ತಾನಾ, ನಾನು ಒಂದು ಕೈ ನೋಡ್ತೀನಿ ಎಂದು ಧೈರ್ಯವಾಗಿ ಹತ್ತಿರಕ್ಕೆ ಹೋದ. ಯಾಕೋ ಹಸು ಕಣ್ಣು ಮತ್ತು ಕೊಂಬು ನೋಡಿ ಹೆದರಿಕೊಂಡು ವಾಪಸ್ ಬಂದವನನ್ನು ಅಣ್ಣ ಹೆದರಬೇಡ ಬನ್ನಿ ನಾನು ನಿಂತಿದ್ದೀನಿ ಎಂದು ಕರೆದಳು. ಚಿನ್ನು ಪಕ್ಕ ಹೋಗಿ ನಿಧಾನವಾಗಿ ಹಸುವನ್ನು ಮುಟ್ಟಿ ಹಾಲು ಕರೆದನು. ಕಿರಣ್ ಮಾತ್ರ ಅದರ ಸಹವಾಸಕ್ಕೆ ಹೋಗಲಿಲ್ಲ. ಎಲ್ಲರೂ ಖುಷಿಯಾಗಿ ಒಳಗೆ ಬಂದರು. ಅಷ್ಟರಲ್ಲಿ ಕಾಫಿ ಮಾಡಿದ ಅನ್ನಪೂರ್ಣ ಎಲ್ಲರಿಗೂ ಕಾಫಿ ಕೊಟ್ಟು ಚಿನ್ನು ನಾಳೆ ಪೂಜೆ ತಯಾರಿ ಇದೆ ಬಾ ಎಂದು ಚಿನ್ನುವನ್ನು ಕರೆದುಕೊಂಡು ಒಳಬಂದರು. ಆಂಟಿ ನಾನು ಹೆಲ್ಪ್ ಮಾಡ್ತೀನಿ ಏನು ಮಾಡಬೇಕು ಹೇಳಿ ಎಂದು ಸಿಂಚನ ಕೇಳಿದರೆ ಬೇಡಮ್ಮ ನೀವು ಅಪರೂಪಕ್ಕೆ ಬಂದಿದ್ದೀರಾ ಕುಳಿತಿರಿ ನಾವು ಮಾಡ್ಕೋತೀವಿ.
ಎಂದರೆ, ಇಲ್ಲ ಆಂಟಿ ನೀವು ಹೇಳಿ ನಾವು ಮಾಡ್ತೀವಿ ಕಲಿತ ಹಾಗೂ ಆಗುತ್ತೆ ಎಂದಳು. ರಾತ್ರಿಯ ಅಡಿಗೆ ಎಲ್ಲ ಒಟ್ಟಿಗೆ ಸೇರಿ ರೆಡಿ ಮಾಡಿ ಬೆಳಿಗ್ಗೆ ಪೂಜೆಗೂ ಸಹ ರೆಡಿ ಮಾಡುತ್ತಾರೆ. ಬೆಳಿಗ್ಗೆ ಎಲ್ಲರ ಮನೆ ಮುಂದೆ ಸಗಣಿಯಿಂದ ಸಾರಿಸಿ ಚಂದ ಚಂದದ ರಂಗೋಲಿ ಹಾಕಿ ಬಣ್ಣ ತುಂಬಿದ್ದಾರೆ. ಬಾಗಿಲಿಗೆ ಮಾವಿನ ತೋರಣ ಮತ್ತು ಹೂವು ಹಾಕಿ ಅಲಂಕಾರ ಮಾಡಿದ್ದಾರೆ. ಸಗಣಿ ಉಂಡೆಗಳನ್ನು ರಂಗೋಲಿಯ ಮಧ್ಯ ಇಟ್ಟು ಅದಕ್ಕೆ ಹೂವಿನ ಅಲಂಕಾರ ಮಾಡಿದ್ದಾರೆ. ಇಡೀ ಊರಿಗೆ ಊರೇ ಹಬ್ಬದ ರಂಗೇರಿದೆ. ಅಕ್ಕ ಬೇಗ ರೆಡಿಯಾಗಿ ದೇವಸ್ಥಾನದ ಮುಂದೆ ಇರುವ ಓಕಳಿ ಗುಂಡಿಗೆ ನೀರು ಹಾಕಿ ಬರೋಣ ಎಂದು ಹೇಳುತ್ತಾಳೆ ಚಿನ್ನು. ನಮಗೆ ಅವೆಲ್ಲ ಬರಲ್ಲ ಚಿನ್ನು, ನೀನು ಹೋಗಿ ಬಾ ಎಂದು ಸಿಂಚನ ಹೇಳಿದರೆ, ನೀವು ಬನ್ನಿ ಅಕ್ಕ ಅಲ್ಲಿ ಊರಿನ ಹೆಣ್ಣು ಮಕ್ಕಳೆಲ್ಲ ಬರ್ತಾರೆ ಎಂದು ಬಲವಂತ ಮಾಡಿ ಹೊರಡಿಸುತ್ತಾಳೆ. ಸಿಂಚನ ಬ್ಲೂ ಕಲರ್ ಡ್ರೆಸ್ ಹಾಕಿದರೆ ಸಿಂಚು ಪ್ಯಾಂಟ್ ಟಾಪ್ ಹಾಕಿರುವುದನ್ನು ನೋಡಿ ಅಕ್ಕ ಈ ಡ್ರೆಸ್ಸಲ್ಲಿ ಬರ್ತೀರಾ ಎಂದು ಬಾಯಿ ಬಿಡುತ್ತಾಳೆ. ಅಕ್ಕ ಹಬ್ಬದ ದಿನ ಅದರಲ್ಲೂ ದೀಪಾವಳಿ ನಮ್ಮ ಊರಿನಲ್ಲಿ ತುಂಬಾ ಸ್ಪೆಷಲ್, ಅಲ್ಲಿ ಯಾರು ಈ ರೀತಿ ಡ್ರೆಸ್ ಮಾಡಿರಲ್ಲ ಬನ್ನಿ ಎಂದು ರೂಮಿಗೆ ಕರೆದುಕೊಂಡು ಹೋಗಿ ಅವಳದೇ ಒಂದು ಲೆಹಂಗಾ ಕೊಡುತ್ತಾ ಕೊಡುತ್ತಾಳೆ. ಚಿನ್ನು ಕೂಡ ಮೆ ಮೆರೂನ್ ಲೆಹಂಗಾ ಹಾಕಿ ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು. ಚಿನ್ನು ಹಾಕಿದ್ದ ಮೆರೂನ್ ಲೆಹಂಗಾ ಅವಳಿಗೆ ತುಂಬಾ ಒಪ್ಪುವಂತೆ ಇತ್ತು. ಕಿರಣ್ ಒಮ್ಮೆ ರೆಡಿಯಾದವಳನ್ನು ನೋಡಿ, ಹೇ ಹುಡುಗಿ, ಯಾರಿಗೂ ಸೋಲದ ಈ ಮನಸ್ಸು ನಿನ್ನ ಕಣ್ಣಿನ ನೋಟಕ್ಕೆ ಸೋಲ್ತಿದೆ. ನೀನು ಇಷ್ಟೊಂದು ಸುಂದರವಾಗಿ ಕಾಣುತ್ತಿದ್ದರೆ ಈ ಬಡಪಾಯಿ ಹೃದಯ ತಡೆಯುವುದಿಲ್ಲ ಎಂದು ಎದೆಯ ಮೇಲೆ ಕೈ ಇಟ್ಟು ಮನಸ್ಸಿನಲ್ಲಿ ಹೇಳುತ್ತಾನೆ. ಸೂರ್ಯ ಮೂವರ ಫೋಟೋವನ್ನು ತೆಗೆದರೆ ಅನ್ನಪೂರ್ಣ ಅವರು ಮೂವರ ಕೈಗೂ ಸಣ್ಣ ಸಣ್ಣ ಹಿತ್ತಾಳೆ ಕೊಡಗಳನ್ನು ಕೊಡುತ್ತಾರೆ. ನಂತರ ಮೂವರ ಮುಡಿಗೂ ಹೂ ಮುಡಿಸಿ ಕಳುಹಿಸುತ್ತಾರೆ. ಬಸಪ್ಪನ ದೇವಸ್ಥಾನದ ಮುಂದೆ ಕಲ್ಲಿನಂತೆ ಕಟ್ಟಿದ್ದ ಒಂದು ಚಿಕ್ಕ ಬಾವಿ, ಅಲ್ಲಿಗೆ ಊರಿನ ಹೆಣ್ಣು ಮಕ್ಕಳೆಲ್ಲ ಪಕ್ಕದಲ್ಲಿರುವ ಕೆರೆಯಿಂದ ನೀರನ್ನು ತಂದು ಆ ಓಕಳಿ ಬಾವಿಗೆ ನೀರು ತುಂಬಿಸುತ್ತಾರೆ. ಚಿನ್ನು, ಇಷ್ಟೊಂದು ಹುಡುಗಿಯರು ಎಷ್ಟೊಂದು ಚೆನ್ನಾಗಿ ಅಲಂಕಾರ ಮಾಡಿಕೊಂಡಿದ್ದಾರೆ. Thanks ಚಿನ್ನು, ನನಗೆ ಲೆಹಂಗಾ ಕೊಟ್ಟಿದ್ದಕ್ಕೆ. ಇವರೆಲ್ಲರನ್ನು ನೋಡಿದ ಮೇಲೆ ಇವಾಗ ಅನಿಸುತ್ತಿದೆ ನನಗೆ ನಾನೇನಾದರೂ ಆ ಡ್ರೆಸ್ನಲ್ಲಿ ಬಂದಿದ್ರೆ ತುಂಬ ಮುಜುಗರವಾಗುತ್ತಿತ್ತು ಎಂದು ಹೇಳುತ್ತಾಳೆ ಸಿಂಧು. ಹೌದು ಅಕ್ಕ, ಇವತ್ತು ನಾಳೆ ನಮ್ಮೂರಿನಲ್ಲಿ ಹೆಣ್ಣು ಮಕ್ಕಳು ಹೀಗೆ ರೆಡಿಯಾಗುತ್ತಾರೆ. ನಾಳೆ ಇದೇ ಜಾಗದಲ್ಲಿ ಜಾತ್ರೆ ಇರುತ್ತೆ. ಕಾಲಿಡಲು ಸಹ ಇಲ್ಲಿ ಜಾಗ ಇರಲ್ಲ, ಅಷ್ಟೊಂದು ಜನ ಇರ್ತಾರೆ. ಚಿನ್ನು, ಈ ನೀರು ಏನು ಮಾಡ್ತಾರೆ ಎಂದು ಸಿಂಚನ ಕೇಳಿದರೆ, ಅಕ್ಕ ಮನೆ ಬಳಿ ಸಗಣಿ ಉಂಡೆಗಳಿದಾವಲ್ಲ, ಅದನ್ನು ಹುಡುಗರು ರಾತ್ರಿಗೆ ಎರಚಾಡಿಕೊಂಡು ಆಟವಾಡಿ ಇಲ್ಲಿ ಬಂದು ಮುಳುಗಿ ಏಳುತ್ತಾರೆ ಎಂದು ಹೇಳುತ್ತಾಳೆ ಚಿನ್ನು. ಮುಂದುವರಿಯುವುದು.